ಸೊ ಒಂದೇ ನಂಬರ್ ಅವರು ಲಾಸ್ಟ್ ವರ್ಷ ಏನ್ ಎರಡ್ ಸಾವಿರದ ಇಪ್ಪತ್ನಾಲ್ಕಿತ್ತು, ಸಾಕಷ್ಟು ಸಮಸ್ಯೆಗಳನ್ನ ನೋಡಿದ್ರಿ, ಸಿಕ್ಕಾಪಟ್ಟೆ ಸ್ಟ್ರಗಲ್ಸ್ ನ ನೋಡಿದ್ರಿ, ಸಿಕ್ಕಾಪಟ್ಟೆ ಸತ್ತು ಬದುಕಿದೀರಾ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ ಒಂದೇ ನಂಬರ್ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿ ಇರುತ್ತೆ. Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಯಾರು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕಿಂದ ರೂಲ್ ಆಗ್ತೀರಾ, ಎಲ್ಲರೂ ಕೂಡ ರೂಲ್ ಆಗುವಂತ ನಂಬರ್ ಬಂದು ಒಂದಾಗತ್ತೆ. ಸೊ ಒಂದೇ ನಂಬರ್ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿ ಇರುತ್ತೆ ಅಂತ ಇವತ್ತಿನ ಎಪಿಸೋಡ್ ಹೇಳ್ತಾ ಇದೀನಿ ಸ್ನೇಹಿತರೆ. ಮೊದಲಿಗೆ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ಬಿಟ್ಟು ಒಂದು ಒಳ್ಳೆ ಅದ್ಭುತವಾದಂತ ವರ್ಷ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸಿ ಫಸ್ಟ್ ಆಫ್ ಆಲ್ ನಾವು ಅರ್ಥ ಮಾಡ್ಕೊಬೇಕಾಗತ್ತೆ, ಎರಡ್ ಸಾವಿರದ ಇಪ್ಪತ್ತೈದು ಗವರ್ನ್ ಆಗುವಂತ ನಂಬರ್ ಬಂದು ಮಾರ್ಸ್ ಅಥವಾ ಕುಜ ಅಂತ ಹೇಳ್ತೀವಿ, ಅಥವಾ ವಾರಿಯರ್ ನಂಬರ್ ಅಂತಾನು ಹೇಳ್ತೀವಿ. ನೋಡಿ, ಒಂದನೇ ನಂಬರ್ ಅಂದ್ರೆ ಏನು? ರಾಜ ಅಂತ ಹೇಳ್ತೀವಿ. ಸೊ ಆ ರಾಜನಿಗೆ ಒಂದು ಸೇನಾಧಿಪತಿ ಸಪೋರ್ಟ್ ಸಿಕ್ಕಿದಾಗ ಎಂತ ರಾಜ್ಯ ಬೇಕಾದ್ರೂ ಗೆಲ್ಬೋದು ಅಂತ ಹೇಳ್ತೀವಿ. ಸೊ ಈ ಒಂದನೇ ನಂಬರ್ ಅವ್ರು ಅಂದ್ರೆ ಏನು ಅಂದ್ರೆ ಒಂದು ಆರ್ಡರ್ ಮಾಡುವಂಥದ್ದು ಅಥವಾ ಅಧಿಕಾರ ಮಾಡುವಂಥದ್ದು. ಅಂತ ಅಧಿಕಾರ ಮಾಡುವಂತ ಸ್ವಭಾವದ ಜೊತೆಲಿ ಒಂದು ಮಾತ್ ಕೇಳುವಂತ ಸೇನಾಧಿಪತಿ ಸಿಕ್ಕಿದ್ರೆ ಎಂತ ರಾಜ್ಯ ಬೇಕಾದ್ರೂ ಗೆದ್ಕೊಂಡ್ಬರ್ಬೋದು ಅಂತ. ಸೊ ಒಂದೇ ನಂಬರ್ ಅವರು ಲಾಸ್ಟ್ ವರ್ಷ ಏನ್ ಎರಡ್ ಸಾವಿರದ ಇಪ್ಪತ್ನಾಲ್ಕಿತ್ತು, ಸಾಕಷ್ಟು ಸಮಸ್ಯೆಗಳನ್ನ ನೋಡಿದ್ರಿ, ಸಿಕ್ಕಾಪಟ್ಟೆ ಸ್ಟ್ರಗಲ್ಸ್ ನ ನೋಡಿದ್ರಿ, ಸಿಕ್ಕಾಪಟ್ಟೆ ಸತ್ತು ಬದುಕಿದೀರಾ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಅಂತವ್ರಿಗೆ ಒಂದು ಒಳ್ಳೆ ಅದ್ಭುತವಾದಂತ ವರ್ಷ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಕನಸಿನ ಒಂದು ಕಂಪನಿ ಆಗ್ಬೋದು, ಕನಸಿನ ಮನೆ ಆಗ್ಬೋದು, ಏನೋ ಒಂದು ಪ್ರಾಜೆಕ್ಟ್ ನಿಂತೋಗಿತ್ತು, ತುಂಬಾ ಕಷ್ಟ ಬೀಳ್ತಾ ಇದ್ರಿ, ಅದನ್ನೆಲ್ಲವನ್ನು ಕೂಡ ಕಂಪ್ಲೀಶ್ ಕಂಪ್ಲೀಷನ್ ಮಾಡುವಂತ ಒಂದು ಟೈಮ್ ಬಂದಿದೆ. ಸೊ ಏನ್ ಮಾಡ್ಕೊಂಡ್ರೆ ನಿಮ್ಗೆ ಅದ್ಭುತವಾದಂತ ಪ್ರೋಗ್ರೆಸ್ ಸಿಗುತ್ತೆ ಅಂತಂದ್ರೆ ನೋಡಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಆ ಏನ್ ಒಳ್ಳೆ ಟೈಮ್ ಬಂದಿದೆ ಅಂತೇಳಿ ಅಹಂಕಾರ ತೋರ್ಸೋಂಗಿಲ್ಲ. ಒಂದು ಅದ್ಭುತವಾದಂತ ಕಂಟ್ರೋಲ್ ಇಟ್ಕೊಳ್ಳಿ. ಎಲ್ಲಾ ರೀತಿಯಲ್ಲೂ ಕೂಡ ಪ್ರಾಕ್ಟಿಕಲ್ ಆಗಿ ನೀವು ಯೋಚನೆ ಮಾಡ್ತಾ ಬನ್ನಿ, ನಿಮಗೆ ಪ್ರೋಗ್ರೆಸ್ ಅಂತೂ ಕಟ್ಟಿಟ ಬುತ್ತಿ. ಬಟ್ ಆದ್ರೂ ಕೂಡ ಮನ್ಸು ಸ್ವಲ್ಪ ಆ ಅಹಂಕಾರದ ಕಡೆ ಹೋಗ್ಬಾರ್ದು. ನೀವು ಒಂದು ಕಂಟ್ರೋಲ್ ಅಲ್ಲಿ ಇದ್ದಿದ್ದೆ ಆದ್ರೆ ನೀವು ಈ ವರ್ಷ ನಿಮ್ಮ ಏನೇ ಕನಸಿನ ಆಸೆ ಇರ್ಬೋದು, ಒಂದು ಮನೆ ಆಗ್ಬೋದು, ಒಂದು ಕಾರ್ ಆಗ್ಬೋದು, ಅಥವಾ ಒಂದು ಹೊಸ ಪ್ರಾಜೆಕ್ಟ್ ಆಗ್ಬೋದು, ಹೊಸ ಬಿಸ್ನೆಸ್ ಆಗ್ಬೋದು, ಅಥವಾ ಯಾವ್ದೋ ಒಂದು ಪ್ರಾಜೆಕ್ಟ್ ಇನ್ಕಂಪ್ಲೀಟ್ ಆಗೋಗಿತ್ತು, ಅದನ್ನ ನೀವು ಈ ವರ್ಷ ಕಂಪ್ಲೀಟ್ ಮಾಡ್ಕೊಬೋದು. ಅದೊಂದೇ ಅಲ್ಲ, ಮತ್ತೆ ನಿಮ್ಮ ಡ್ರೆಸ್ಸಿಂಗ್ ಅಲ್ಲೂ ಕೂಡ ನೀವು ಯಾವ ರೀತಿ ರಾಜ ಅಂದ್ರೆ ಯಾವ ರೀತಿ ಇರ್ಬೇಕು, ಬರೀ ಬಾಯಿ ಮಾತಲ್ಲಿ ರಾಜ ಅಲ್ಲ, ರಾಜನ್ ತರನೇ ಡ್ರೆಸ್ ಮಾಡ್ಕೊಬೇಕು. ಒಂದು ಫಿಟ್ ಅಂಡ್ ಫೈನ್ ಆಗಿರಿ, ಆದಷ್ಟು ಒಂದು ಫಿಸಿಕಲ್ ಆಕ್ಟಿವಿಟಿ ಬಗ್ಗೆ ಗಮನ ಕೊಡಿ, ಅಥವಾ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅಥವಾ ಒಂದು ಮೂವಿ ಆಗ್ಬೋದು, ಒಂದು ಫ್ಯಾಮಿಲಿ ಜೊತೆಲಿ ಒಂದು ಆಚೆ ಹೋಗಿ ಬರುವಂತದ್ದಾಗ್ಬೋದು, ಇದನ್ನೆಲ್ಲ ಮಾಡ್ತಾ ಬನ್ನಿ. ಅದ್ರ ಜೊತೆಲಿ ನಿಮ್ಮ ಪ್ರಾಜೆಕ್ಟ್ಸ್ ಏನಿರುತ್ತೆ ಅದೆಲ್ಲ ಆಟೋಮೆಟಿಕ್ ಆಗಿ ಆಗ್ತಾ ಬರ್ತದೆ. ನಿಮ್ಗೆ ಹೆಂಗೋ ಏನೋ ಒಂದೆಲ್ಲ ಮ್ಯಾಜಿಕ್ ತರ ಆಗ್ತಿದ್ಯಲ್ಲ ಅಂತ ಅನ್ಸ್ಬಿಡುತ್ತೆ. ಯಾಕಂದ್ರೆ ಹೋದ್ ವರ್ಷ ಅಷ್ಟೊಂದ್ ಕಷ್ಟ ನೋಡ್ಬಿಟ್ಟಿದ್ದೀರಾ. ಸೊ ಈ ವರ್ಷ ನಿಮ್ಗೆ ಎಲ್ಲಾ ಕೆಲ್ಸಗಳಲ್ಲೂ ಕೂಡ ಹೂವಿನ ಸರ ಎತ್ತದಂಗೆ ಕೆಲ್ಸಗಳಾಗ್ತಾ ಬರ್ತದೆ. ಬಟ್ ನಿಮ್ಮ ಮನಸ್ಸು ಒಂದು ಹತೋಟಿಯಲ್ಲಿರ್ಲಿ, ಅಹಂಕಾರ ಅಂತೂ ಬೇಡ.
ಅಷ್ಟೊಂದನ್ನು ಕಂಟ್ರೋಲ್ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ಲೈಫ್ ಅಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ತೀರಾ. ಸೊ ಯಾರು ಒಂದು ಹತ್ತು ಹತ್ತೊಂಬತ್ತನೇ ತಾರೀಕಿಂದ ರೂಲ್ ಆಗಿರ್ತೀರಾ, ಸೊ ನಿಮ್ಗೆ ಈ ವರ್ಷ ಅದ್ಭುತವಾಗಿ ಸೂಟ್ ಆಗುವಂತ ಕಲರ್ಸ್ ಆದ್ರೆ ರೆಡ್ ಕಲರ್, ಆರೆಂಜ್ ಕಲರ್ಸ್ ಅಥವಾ ರೆಡ್ ಫ್ಯಾಮಿಲಿ ಕಲರ್ಸ್ ನಿಮ್ಗೆ ಅದ್ಭುತವಾಗಿ ಸೂಟ್ ಆಗುತ್ತೆ. ಮತ್ತೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಕೂಡ ಒಂದು ರಾಜ್ಕುಮಾರ್ ಅಂತಾನೆ ಇರ್ಬೇಕು. ಕಂಪ್ಲೀಟ್ ವಾರ್ಡ್ರೋಬ್ ಚೇಂಜ್ ಮಾಡಿದ್ರು ಪರವಾಗಿಲ್ಲ, ಒಂದು ಕಂಪ್ಲೀಟ್ ಒಂದು ಫಾರ್ಮಲ್ಸ್ ನ ವೇರ್ ಮಾಡುತ್ತಾ ಬನ್ನಿ, ಅದ್ಭುತವಾದಂತ ಪ್ರೋಗ್ರೆಸ್. ಅದೇ ರೀತಿ ಒಂದು ಶರ್ಟ್ ಆಗ್ಬೋದು, ಶೂಸ್ ಆಗ್ಬೋದು, ಪ್ಯಾನು ನಿಮ್ಮ ಬೆಲ್ಟ್ ಆಗ್ಬೋದು, ಆ ರೀತಿ ಒಂದು ಡ್ರೆಸ್ಸಿಂಗ್ ಸೆನ್ಸ್ ನ ಇಟ್ಕೊಳ್ಳಿ, ಅದ್ಭುತವಾದಂತ ಪ್ರೋಗ್ರೆಸ್ ಕೂಡ ನೋಡ್ತೀರಾ. ಮತ್ತೆ ಈ ವರ್ಷ ನಿಮ್ಗೆ ಅದ್ಭುತವಾಗಿ ಸೂಟ್ ಆಗುವಂತ ಒಂದು ಬ್ರೇಸ್ಲೆಟ್ಸ್ ಆದ್ರೆ ನಿಮ್ಗೆ ಸನ್ ಸ್ಟೋನ್ ಸನ್ ಸ್ಟೋನ್ ಬ್ರೇಸ್ಲೆಟ್ ಬಹಳ ಚೆನ್ನಾಗಿ ಸೂಟ್ ಮಾಡುತ್ತೆ. ಅಥವಾ ರೆಡ್ ಕಾರ್ನೇಲಿಯನ್ ಬ್ರೇಸ್ಲೆಟ್ ನೀವು ವೇರ್ ಮಾಡಿದ್ದಾದ್ರೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಅದ್ಭುತವಾದಂತ ಒಂದು ಶಕ್ತಿ ತುಂಬಿಸುತ್ತೆ. ಆಮೇಲೆ ಎಲ್ಲದರಲ್ಲೂ ಕೂಡ ಪ್ರೋಗ್ರೆಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಇನ್ವೆಸ್ಟ್ಮೆಂಟ್ ಕೂಡ ನೀವು ಮಾಡೋದಾದ್ರೆ ಸ್ಟೀಲ್ ಬಗ್ಗೆ ಇನ್ವೆಸ್ಟ್ಮೆಂಟ್ಸ್ ಮಾಡ್ಬೋದು, ಸೋಲಾರ್ ಬಗ್ಗೆ ಇನ್ವೆಸ್ಟ್ಮೆಂಟ್ಸ್ ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದು ಅದ್ಭುತವಾದಂತ ಪ್ರಾಪರ್ಟಿ ರಿಲೇಟೆಡ್ ಕಂಪ್ನೀಸ್ ಬಗ್ಗೆ ಇದ್ರೆ ಇನ್ವೆಸ್ಟ್ಮೆಂಟ್ಸ್ ಮಾಡ್ಬೋದು. ಸೊ ಈ ಕಂಪ್ನಿ ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದಾದ್ರೆ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ತೀರಾ ಸ್ನೇಹಿತರೆ. ಆರೋಗ್ಯದ ಕಡೆ ಗಮನ ಕೊಡಿ, ಆದಷ್ಟು ಫಿಸಿಕಲ್ ಆಕ್ಟಿವಿಟಿ ಬಗ್ಗೆ ಗಮನ ಇರ್ಲಿ, ಆದಷ್ಟು ಪ್ರೋಗ್ರೆಸ್ ನ ಮಾಡ್ತಾ ಬನ್ನಿ. ಸೊ ಇಷ್ಟನ್ನ ಮಾಡ್ಕೊಂಡ್ರೆ ನಿಮ್ಮ ಲೈಫ್ ಅಲ್ಲಿ ನಿಮ್ಮ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ದೇ ವರ್ಷ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ.